ಸರಿ ಸೈಡಿಗೆ ಓಯ್ ವಿಡಿಯೋ ಮಾಡತ್ತೀನಿ ಸರಿ. ಓ ನೋಡ್ರಿ, ಸಿಂಗಲ್ಸ್ಗಳು ಸಾಕಷ್ಟು ಜನ ನಮ್ಮ ಕರ್ನಾಟಕದೊಳಗೆ ಸಿಂಗಲ್ಸ್ಗಳು ಇದ್ದೀರಲ್ಲ, ನೀವು ಬಂದು ಇಲ್ಲಿ ಕಂಕಣ ಕಟ್ಸ್ಕೊಂಡ್ರೆ ಮುಂದಿನ ವರ್ಷ ಬರಾಟಿಗೆ ನಿಮ್ಮ ಮದುವೆ ಆಗ್ತದ, ಒಂದು ಒಳ್ಳೆ ಹುಡುಗಿ ಸಿಗ್ತಾಳ ಅಂತೇಳಿ ಇನ್ಯಾಗ ಅರ್ಚಕ್ರು ಹೇಳ್ಯಾರ.
ನಾ ನಿಮ್ಮ ಅಭಿಮಾನಿ ಅಣ್ಣ, ನಾ ನಿಮ್ಮ ಅಭಿಮಾನಿ ಅಣ್ಣ.
ನೋಡ್ರಿ, ಕಪ್ಪತಗಿರಿ ಬಂದ್ರೆ ಈ ಒಂದು ದೇವಸ್ಥಾನ ಬರ್ತದ. ಈ ದೇವಸ್ಥಾನದಿಂದ ಈ ಕಡೆ ಒಂದು ದಾರಿ ಬರ್ತದ, ಮುಂದೆ ಸ್ವಲ್ಪ ಹೋದ್ರ ಅಲ್ಲಿ ಎರಡು ದಾರಿ ಬರ್ತದ. ಅಲ್ಲಿ ಒಂದು ದೇವಸ್ಥಾನ ಐತಿ.
ತೊಟ್ಲ ತೂಗಿರ ಮಕ್ಳಾಕ್ಕವು.
ಹಾಂ ರೀ,
ಮದುವೆ ಆಗ್ಲಾರ್ದವ್ರು ಕಂಕಣ ಕಟ್ಟಿಸ್ಕೊಂಡ್ರೆ ಮದುವೆ ಆಗುತ್ತೆ.
ಹಾಂ ರೀ,
ಮನೆ ಬೇಕಂದ್ರೆ ಹೊರಗಡೆ ಮನೆ ಕಟ್ಟಿದ್ರೆ ಕಲ್ಲಲ್ಲಿ ಕಲ್ಲಿನಲ್ಲಿ ಮನೆ ಆಗುತ್ತೆ.
ಹಾಂ ರೀ, ಹಾಂ ಹಾಂ
ಏನಾರು ಕೆಲಸ ಆಗ್ಬೇಕಂದ್ರೆ ಹರಕೆ ಕಾಯಿ ಕಟ್ಟಿದ್ರೆ ಆ ಕೆಲಸ ಆಗ್ತಾವೆ.
ಹ್ಞೂ. ನೋಡ್ರಿ, ಬರಾಗ ಆ ಬೆಟ್ಟದಿಂದ ಬಂದೀನಿ, ಅಲ್ಲಿ ಕಾಣಿಸ್ತದಲ್ಲ, ಅಲ್ಲಿ ನಾ ನಿಂತು ನೋಡಿದಾಗ ಈ ಕಡೆ ಮಂದಿ ಕಾಣಿಸ್ಲತ್ತಿರು. ನೋಡ್ರಿ, ಹೋಗಾಗ ಈ ಕಡೆ ಇಳಿಲತ್ತೀನಿ. ಅಂದ್ರೆ ನಾನು ಹೆಬ್ ಹೆಬ್ಬಾಗ ಒಂದು ದಾರಿ, ಇಳ್ಯಾಗ ಒಂದು ದಾರಿ ನೋಡ್ಕೊಂಡಿನಿ. ಎಲ್ಲರೂ ಇದೇ ದಾರಿಲೇ ಹೆಬ್ತಾರ, ಇದೇ ದಾರಿಲೇ ಇಳಿತಾರ. ಬಟ್ ನಾನು ಹಂಗಲ್ಲ, ಯಾರೂ ಇರ್ಲಾರ್ದ ಜಾಗದಂದು ಬಂದು ಯಾರೋ ಒಬ್ಬರು ಕೂಡ ಭೇಟಿಯಾಗಿಲ್ಲ. ಅಲ್ಲಿಂದ ಆ ದೇವಸ್ಥಾನನೂ ಎಲ್ಲಿ ಕಂಡಿಲ್ಲ ನನಗೆ. ಅದ್ರ ಮ್ಯಾಗಿಂದ ಬಂದೀನಿ ನಾನು. ಅವರು ಕೆಳಗೆ ಅಲ್ಲಿ ನೋಡ್ರಿ, ಅಲ್ಲಿ ಕೆಳಗೊಂದು ಐತಿ, ಅಲ್ಲೊಂದು ದಾರಿ ಆದ, ಆ ದಾರಿಯಲ್ಲಿ ಹೋಗಿ ಜೂಮ್ ಮಾಡಿ ತೋರಿಸ್ತೀನಂತ. ಬಟ್ ನಾ ಆ ದಾರಿಗೆ ಇಳಿಲಿಲ್ಲ. ಅವರು ಕೆಳಗಡೆ ಆದಂತ ಹೇಳ್ಬೇಕಿಲ್ಲ, ಹೇಳಿಲ್ಲ. ಹಂಗೆ ಮ್ಯಾಗ ಬಂದಿನಪ್ಪ ನಾನು. ಅಲ್ಲೊಂದು ದಾರಿ ಸಿಕ್ತು, ಹೆಂಗೂ ಈ ದಾರಿ ಹೋದ್ರೆ ಹೋಗ್ತದಪ್ಪ, ಏನು ಕೆಳಗೆ ಇಳಿದು ಮತ್ತೆ ಮ್ಯಾಗ ಹೆಬ್ಬದು, ಕೆಳಗಿನ ದಾರಿ ಎಕಡೆ ಹೋಗ್ತದೋ ಏನಿಲ್ಲೋ ಅಂತೇಳಿ ಗೊತ್ತಾಗಿಲ್ಲ. ಅದೇ ಹಂಗೆ ಬಂದಿನ ಮ್ಯಾಲಿಂದ. ಹಂಗೆ ಬಂದು ನೋಡ್ರಿ ಕಾಣಿಸ್ತದಲ್ಲ, ಅಲ್ಲಿಂದ ಬಂದು ಬಂದು ಸೀದಾ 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 ಬಂದು ಅಲ್ಲಿ ಮ್ಯಾಲ ಹೋಗಿನಿ. ಅಲ್ಲಿ ಮ್ಯಾಲ ಹೋಗಿ ಒಂದು ವ್ಯೂ ಪಾಯಿಂಟ್ ತಗೊಂಡು ನಿಮಗೆಲ್ಲ ಟಾಟಾ ಬಾಯ್ ಬಾಯ್ ಹೇಳಿ ಇಳಿಲತ್ತೀನಿ. ನೋಡ್ರಿ, ಆ ಕಡೆದು ಸಿಕ್ಕಾಪಟ್ಟೆ ಅಂಜಿಗೆ ಬರತ್ತಿತ್ತು, ಯಾರೂ ಇರಲಿಲ್ಲ. ಈ ಕಡೆ ಇಳಿಯಾಗಂತೂ ಆರಾಮ್ ಇಳಿಬೋದು. ಇಲ್ಲಿನೂ ಎರಡು ರೋಡ. ನಾ ಇನ್ನೂ ಆ ಮಠಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ನಿಮ್ಗೆಲ್ಲ ತೋರಿಸ್ತಿದ್ದೆ. ಆ ಕಡೆ ಗಾಡಿ ಒಂದು ನಿಮಗೆ ಗೊತ್ತದಲ್ಲ ಬರಾಗ ಹೆಂಗೆ ಬಂದೀವಿ ಅಂತೇಳಿ. ಒಂದೊಂದು ಗಾಡಿ ತರ್ಸಲ್ಲ ಅಲ್ಲಿ.
ಗಂಧದ ಗುಡಿ ಶ್ರೀ ಗಂಧದ ಗುಡಿ. ಓಹೋ ಆಹಾ, ದನಿ ಒಂದು ಹೋಗ್ಬಿಟ್ಟ ನಂದು, ಇಲ್ಲ ಅಂದ್ರೆ ಚಂದ ಪದ ಹಾಡ್ತಿದ್ದೆ. ಸರಳ ದಾರಿ ಸರಳ ದಾರಿ ಸಿಗ್ಲಿಕ್ಕಂದ್ರೂ ಪರವಾಗಿಲ್ಲ, ಒಂದು ಬೇರೆ ರೀತಿನೇ ಎಕ್ಸ್ಪೀರಿಯನ್ಸ್ ಆಯ್ತು ನನಗಂತೂ. ನೀವೇನಾದರೂ ಬಂದ್ರೆ ನಿಮ್ಮ ಪಕ್ಕ ಗೊತ್ತಿರ್ತದ, ಆದ್ರೆ ಫಸ್ಟ್ ಟೈಮ್ ಬಂದ್ರಂದ್ರೆ ಸ್ವಲ್ಪ ಗೊತ್ತಿರಲ್ಲಲ್ಲ, ಅದಕ್ಕೆ ನನ್ನ ಥರ ಆಗ್ತದೆ ನಿಮಗೂ. ಆದ್ರೆ ಕೇಳ್ಕೋತ ಬಂದ್ರೆ ಏನಾಗಲ್ಲ. ನಾನು ಪೂರಾ ಬೆಟ್ಟದ ಮೇಲೆ ಹೋದೆ, ಕೆಟ್ಟ ಮತ್ತು ಕೆಳಗಿಳಿದಿದ್ದೆ. ಏ ಹುಚ್ಚ ಇಲ್ಲೊಂದು ದೇವಸ್ಥಾನ ಅದು ಹೋಗೋತ್ತಂದ್ರೆ ಅಲ್ಲಿ ಯಾನೋ ಒಬ್ಬ. ಕೆಲವೊಬ್ರು ತಪ್ಪು ದಾರಿ ತೋರ್ಸೋರು ಇರ್ತಾರ, ಕೆಲವೊಬ್ರು ಸರಿ ದಾರಿ ತೋರ್ಸೋರು ಇರ್ತಾರ. ನಾವು ಚಾಯ್ಸ್ ಮಾಡ್ಕೋಬೇಕು ನಮ್ಮ ದಾರಿ ಯಾವ್ದು ಅಂತೇಳಿ. ಅಂದ್ರ ಭೀ ಎಷ್ಟು ನೆಗೆಟಿವ್ ಹೇಳ್ತಾರ ಅಂದ್ರ ಭೀ ಅದು ನಾವು ಒಳ್ಳೇದೇ. ಈಗ ಕೆಲವೊಂದು ತಪ್ಪಲ್ಲಿನೂ ನಾವು ಸರಿ ಹುಡ್ಕಾಡ್ಬೇಕಂತ. ಯಾವ ರೀತಿ ಅಂದ್ರೆ ಕೆಲವೊಂದು ತಪ್ಪ ತಪ್ಪು ದಾರಿ ತೋರಿಸ್ತಾರ, ನಮ್ಗೆ ಅದರಿಂದನೂ ಒಳ್ಳೇದಾಗ್ತದ. ನೋಡ್ರಿ, ಅವರು ತಪ್ಪು ದಾರಿ ತೋರ್ಸೋದಕ್ಕೆ ನಾನು ಅಲ್ಲೆಲ್ಲ ಸುತ್ಕೊಂಡು ಬಂಡೆ. ಅಂದ್ರೆ ಒಬ್ಬಂಟಿಯಾಗಿ ನಾನು ಎಲ್ಲಿ ಬೇಕಲ್ಲಿ ಸುತ್ತಬೋದು ಅಂತೇಳಿ ಒಂದು ಧೈರ್ಯ ಬಂತು. ಇಲ್ಲಿ ಚಿರತೆ ಮೃಗಗಳು ಸಿಕ್ಕಾಪಟ್ಟೆ ಯಾವ ಅಂತೇಳಿ ನಿಂಗೆ ನಿಮ್ಗೆ ಹೇಳೀನಿ. ಇರ್ಬೋದು, ಹೆಬ್ಬಾವುಗಳದಾವ, ನಾಗರಹಾವು ಅದಾವ, ಕೆ ಹಿಂಗೆ ಇರ್ತಾವ. ಕಾಡನ್ ಮೂಲಕ ಇರೋವು ಸಹಜನೇ. ಅಂದ್ರೆ ಭೀ ನಾನು ಒಬ್ಬನೇ ತಿರುಗಾಡಿ ಅಡ್ಡಾಡಿ ಈ ರೀತಿಯಾಗಿ ಬಂದೆ. ಎರಡು ಸಲ ದಾರಿ ತಪ್ಸ್ಯಾರ ನನಗೆ, ಎರಡು ಸಲ ದಾರಿ ತಪ್ಪಿಸಿದ್ರು. ಅಂದರೂ ನಾನು ಮತ್ತು ನನಗೆ ದಾರಿ ಸಿಕ್ಕೇ ಸಿಕ್ತು. ಅದಕ್ಕೆ ನಮಗೆ ಎಷ್ಟೇ ದಾರಿ ತಪ್ಪಿಸ್ಲಾಕ ಎಷ್ಟೋ ಜನ ಪ್ರಯತ್ನ ಪಟ್ಟರು ಭೀ ನಮಗೊಂದು ನಿರ್ದಿಷ್ಟವಾದ ಗುರಿ, ಆ ಮನಸ್ಥಿತಿ ಇತ್ತಂದ್ರೆ ನಾವು ಆ ಹಾದಿ ತಲುಪೇ ತಲುಪ್ತೀವಿ. ಇವತ್ತು ನನಗೆ ಆ ಒಂದು ಉದಾಹರಣೆ ಇಲ್ಲಿ ನೆನಪಾಯಿತು. ಅಂದ್ರೆ ಈ ರೀತಿಯಾದ ಎಕ್ಸ್ಪೀರಿಯನ್ಸ್ ಆಯಿತು. ನಾನೇ ಒಂದು ಇದಕ್ಕೆ ಉದಾಹರಣೆ ನೋಡ್ರಿ. ಎಷ್ಟೆಲ್ಲ ಎರಡು ಸಲ ದಾರಿ ತಪ್ಪಿಸಿದ್ರು ಭೀ ನಾನು ಹೊಳ್ಳಿ ದಾರಿ ಹುಡ್ಕೊಂಬಂದೆ, ಅದು ಕಾಡಲ್ಲಿ. ಅಂದ್ರೆ ನಿಮಗನು ಈ ಥರ ಅನುಭವ ಆಗಿರ್ತದ ನೋಡ್ರಿ. ಕಪ್ಪತಗಿರಿ ಬಂದ್ರೆ ಈ ಒಂದು ದೇವಸ್ಥಾನ ಬರ್ತದ. ಈ ದೇವಸ್ಥಾನದಿಂದ ಈ ಕಡೆ ಒಂದು ದಾರಿ ಬರ್ತದ. ಮುಂದೆ ಸ್ವಲ್ಪ ಹೋದ್ರೆ ಅಲ್ಲಿ ಎರಡು ದಾರಿ ಬರ್ತದ. ಅಲ್ಲಿ ಒಂದು ದೇವಸ್ಥಾನ ಐತಿ ನೋಡ್ರಿ. ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಮತ್ತು ಈ ದಾರಿ ಹಿಡ್ಕೊಂಡು ಮುಂದೆ ಹೋದ್ರೆ ನೋಡ್ರಿ, ಈ ಕಡೆ ಹೋಗ್ಬಾರ್ದು, ಈ ಕಡೆ ರೈಟ್ ಸೈಡ್ ರೈಟ್ ಹೋದ್ರೆ ಈ ಕಡೆ ಅಲ್ಲಿ ಬೆಟ್ಟ, ಅಲ್ಲಿ ಬೆಟ್ಟದ ಮ್ಯಾಗಿಂದ ದೇವಸ್ಥಾನಕ್ಕೆ ಹೋಗ್ಬೋದು. ಈ ಕಡೆಗೆ ಹೋದ್ರೆ ಮುಂದೆ ಮ್ಯಾಲ ವ್ಯೂ ಪಾಯಿಂಟ್ ಐತಲ್ಲ, ಹಿಲ್ ಸ್ಟೇಷನ್, ಅಲ್ಲಿ ಹೋಗ್ಬೋದು ನೋಡ್ರಿ. ದಾರಿ ತಪ್ಪಾಡ್ರಿ, ದಾರಿ ನೋಡ್ಕೋರಿ ಕರೆಕ್ಟಾಗಿ. ನನ್ನ ಥರ ದಾರಿ ತಪ್ಪ ಸರಿ ಸೈಡಿಗೆ ಓಯ್ ವಿಡಿಯೋ ಮಾಡತ್ತೀನಿ ಸರಿ. ಓ ಹಿಂಗೆ ನಿಂತ್ರ ಹಂಗೋ ನೀವು.
ಏನು ಟೂ ಟೂರಿಸ್ಟ್ಗಳು ಎಲ್ಲ ಬರಬಾರ್ದೇನು? ಅಡ್ಡೆ ಕಾಯ್ಲತ್ತ ನೋಡಿ. ನೋಡಿ, ಎರಡು ಹುಲಿ ಇರ್ತಾವ, ಹುಷಾರಾಗಿ ಬರ್ರಿ. ಎರಡು ಹುಲಿ ಭಾಳ ಡೇಂಜರ್ ಅವ, ಕಡೆಂಗ ಅಂತ ದೂರಿಂದ. ಎರಡು ಹುಲಿ ಈ ದೇವಸ್ಥಾನವನ್ನು ಕಾವಲಾಗಿ ಕಾಯ್ತಾವ. ಕಪ್ಪತಗಿರಿ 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 ಅಂತ ಹೇಳ್ತೀವಿ. ಕಪ್ಪತಗಿರಿ ಅಂತೇಳಿ ಹೆಸರು ಯಾಕೆ ಬಂತು, ಹೆಂಗೆ ಬಂತು ಅಂತೇಳಿ ಇಲ್ಲಿ ಅಂಗಡಿ ಸರ್ ಅದಾರೊಬ್ರು, ಆ ಕಡೆ ಬಂದ್ರಲ್ಲ, ಆ ಕಡೆ ಬಂದ್ರ ಅವರು ಅವರು ಈ ಸದ್ದ ಹೇಳ್ತಾರಂತ, ನಿಮಗೆಲ್ಲ ತೋರಿಸ್ತೀನಂತ. ಇದು ಕಪ್ಪತಗಿರಿ ಅಂತೇಳಿ ಹೆಸರು ಯಾಕೆ ಬತ್ರಿ ಇದಕ್ಕೆ?
ಈ ಕಪಿಲ ಮಹರ್ಷಿಯ ಒಂದು ತಪಸ್ಸಿನ ಫಲವಾಗಿ ಈ ಪ್ಲೇಸಿಗೆ ಕಪಿಲಗಿರಿ ಅಂತ ಹೆಸರುವಾಸಿಯಾಗಿದೆ.
ಹಾಂ ರೀ ಹಾಂ ರೀ
ಕಪಿಲಗಿರಿ ಹೋಗಿ ವರ್ಷಗಳು ಕಳೆದಂಗೆ ಕಪತೋಗಿರಿ ಐತಿ.
ಹಾಂ ರೀ
ಕಪತೋಗಿರಿ ಹೋಗಿ ಕಪ್ಪತಗುಡ್ಡ ಐತಿ.
ಹ್ಞೂ ರೀ
ಶ್ರೀಶೈಲ ಮಲ್ಲಿಕಾರ್ಜುನ ಹೋಗಿ ಕಪ್ಪತಮಲ್ಲೇಶ್ವರ ಆಗ್ಯಾನ.
ಹ್ಞೂ ರೀ
ಶ್ರೀಶೈಲ ಮಲ್ಲಿಕಾರ್ಜುನ ಇರೋದಕ್ಕೆ ಭ್ರಮರಾಂಬಿಕೆಯನ್ನು ಸ್ಥಾಪನೆ ಮಾಡ್ಯಾರ.
ಹಾಂ ರೀ.
ಶ್ರೀಶೈಲದ ಶಾಖಾ ಮಠ ಅನಿಸ್ಕೊಂಡೈತಿ, ಬ್ರಾಂಚ್ ಆಫೀಸ್.
ಹ್ಞೂ, ಇದು ರೀ.
ಓಕೆ, ಹಾಂ, ಇಚ್ಛಾಸಿದ್ಧಿ ಜಾಗ ಅನಿಸ್ಕೊಂಡೈತೆ.
ಹಾಂ
ಅಂದ್ರೆ ಅನ್ಕೊಂಡಿದ್ದು ನಡೆಸ್ಕೊಡುತ್ತೆ.
ಹ್ಞೂ
ವಿತ್ ವನಸ್ಪತಿಗಳ ಬೀಡು, ಎಲ್ಲ ವನಸ್ಪತಿಗಳು ಇಲ್ಲಿ ಸಿಗ್ತವೆ.
ಹ್ಞೂ ರೀ
ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮಕ್ಕಳು ಇಲ್ದವರು ತೊಟ್ಲ ತೊಗಿರ ಮಕ್ಕಳಕ್ಕವು, ಮದುವೆ ಆಗ್ಲಾರ್ದವ್ರು ಕಂಕಣ ಕಟ್ಟಿಸ್ಕೊಂಡ್ರೆ ಮದುವೆ ಆಗುತ್ತೆ.
ಹಾಂ ರೀ ಹಾಂ ರೀ
ಮನಿ ಬೇಕಂದ್ರೆ ಹೊರಗಡೆ ಮನಿ ಕಟ್ಟಿದ್ರೆ ಕಲ್ಲಲ್ಲಿ ಕಲ್ಲಿನಲ್ಲಿ ಮನಿ ಆಗುತ್ತೆ.
ಹಾಂ ರೀ ಹಾಂ ಹ್ಞೂ
ಏನಾರ ಕೆಲಸ ಆಗ್ಬೇಕಂದ್ರೆ ಹರಕೆ ಕಾಯಿ ಕಟ್ಟಿದ್ರೆ ಆ ಕೆಲಸ ಆಗ್ತಾವೆ.
ಹ್ಞೂ
ವಿತ್ ಇಲ್ಲಿ ಡೈಲಿ ಮಹಾರುದ್ರಾಭಿಷೇಕ ನಡೀತದೆ, ಡೈಲಿ ಅನ್ನದಾಸೋಹ ಇರುತ್ತೆ.
ಹ್ಞೂ
ಸಾವಿರಾರು ಮಂದಿ ಭಕ್ತರು ಬಂದ್ರೆ ನಾವು ಅನ್ನದಾಸೋಹ ಮಾಡ್ತೀವಿ.
ಹಾಂ ರೀ.
ಓಕೆ ಓಕೆ
ಇಷ್ಟೇ ರೀ. ನೋಡ್ರಿ, ಸಿಂಗಲ್ಸ್ಗಳು ಸಾಕಷ್ಟು ಜನ ನಮ್ಮ ಕರ್ನಾಟಕದೊಳಗೆ ಸಿಂಗಲ್ಸ್ಗಳು ಇದ್ದೀರಲ್ಲ, ನೀವು ಬಂದು ಇಲ್ಲಿ ಕಂಕಣ ಕಟ್ಸ್ಕೊಂಡ್ರೆ ಮುಂದಿನ ವರ್ಷ ಬರಾಟಿಗೆ ನಿಮ್ಮ ಮದುವೆ ಆಗ್ತದ, ಒಂದು ಒಳ್ಳೆ ಹುಡುಗಿ ಸಿಗ್ತಾಳ ಅಂತೇಳಿ ಇನ್ಯಾಗ ಅರ್ಚಕ್ರು ಹೇಳ್ಯಾರ. ಬರ್ರಿ, ಆದಷ್ಟು ಬರ್ರಿ. ಮನೆ ಇಲ್ಲಾರ್ದವ್ರು ಮ್ಯಾಗ ಹೋಗಿ ಕಲ್ಲಿನ ಮನೆ ಕಟ್ಟಿದ್ರ ಅಲ್ಲಿ ಕೂಡ ನಿಮಗೆ ಮುಂದಿನ ವರ್ಷ ಬರಾಟಿಗೆ ಒಂದು ಮನೆ ಕಟ್ತೀರಿ. ಮಕ್ಳಾಲಾರ್ದವ್ರು ಒಂದು ತೊಟ್ಲ ಕಟ್ರ ಮಕ್ಳಾಗ್ತಾವ.
ತೊಟ್ಲ ತೊಟ್ಲ ಕಟ್ಟಿರ
ಮಕ್ಕಳು ರೀ ಆಲಾರ್ದವ್ರಿ, ಅದೇ ರೀ, ಮಕ್ಳು ಆಲಾರ್ದವ್ರು ಬಂದು ಅಲ್ಲಿ ಕಟ್ಟಾರ ನೋಡ್ಗ, ಏ ಕಾಣಿಸ್ತದಿಲ್ಲ?
ತೊಟ್ಲ ಕಟ್ಟಿರ.
ಹಾಂ ಕಾಣಿಸ್ತದ. ಬಂದು ಮಕ್ ತೊಟ್ಲ ಕಟ್ಟಿದ್ರ ಮಕ್ಳಾಗ್ತಾವಂತ ನೋಡ್ರಿ. ಆದಷ್ಟು ಸಿಂಗಲ್ಸ್ಗಳಿಗೆ ಹೆಲ್ಪ್ ಆದಿದು. ಸಿಂಗಲ್ಸ್ಗಳು ಎಲ್ಲೆಲ್ಲಿ ಇದ್ದಿರಲ್ಲ ಬರ್ರಿ, ಕಪ್ಪತ್ಗಿರಿಗೆ ಬರ್ರಿ, ಕಪ್ಪತಮಲ್ಲೇಶ್ವರ ಬೇಡ್ಕೋರಿ, ಒಂದು ಕಂಕಣ ಕಟ್ಸ್ಕೋರಿ, ಹೋರಿ. ನಿಮ್ಗೆ ಅಣ್ಣ ಇನ್ಯಾಗ ಹೇಳಿದ್ದಲ್ಲ, ನೀನು ಬಂದು ಇಲ್ಲಿ ಕಂಕಣ ಕಟ್ಸ್ಕೋ ಬಂದು, ಮುಂದಿನ ವರ್ಷ ಗಟ್ಟಿಗೆ ಮದುವೆ ಆಗ್ತದ. ಬರ್ರಿ, ಹಂಗೆ ಮುಂದೆ ನಾವು ಎಕ್ಸ್ಪ್ಲೋರ್ ಮಾಡ್ಕೋತಾ ಹೋಗೋಮಂತ. ಇನ್ನೂ ಏನೇನಾಯ್ತಂತ ಕಪ್ಪತಗಿರಿ ಬಗ್ಗೆ ನಾನು ಕೂಡ ಒಂದು ಸ್ವಲ್ಪ ಹೇಳ್ತೀನಿ ನಿಮ್ಗೆ. ಇಷ್ಟು ತನ ಬೆಟ್ಟ ಗಿಟ್ಟ ಎಲ್ಲ ಸುತ್ತಾಡ್ಕೊಂಬಂದು ದಾರಿ ಸಿಗ್ಲಾರ ಬಟ್ಟಿಗೆ ಒದ್ದಾಡಿ ಬಂದೀನಿ. ಒಟ್ಟಲ್ಲಿ ಬರಾಟಿಗೆ ಹಸ್ವಾಗ್ಯದ. ಇಲ್ಲಿ ಅನ್ನ ಪ್ರಸಾದ ಅದು. ನೀವು ಯಾವಾಗಲೂ ಬರ್ರಿ, ಊಟ ಮಾಡ್ಕೊಂಡು ಊಟ ಮಾಡೋಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಅನ್ನ ಪ್ರಸಾದ ಇರ್ತದೆ. ಬಂದು ಊಟ ಮಾಡಿ ಶಿಸ್ತಾಗೆ ಬೇಕಾದ್ರೆ ಇಲ್ಲಿ ಸ್ಟೇನೂ ಆಗ್ಬೋದು.
ನಾನು ಇಲ್ಲಿ ಸ್ಟೇ ಆಗಲ್ಲ ಅಂದ್ಕೊಂಡು ಬಟ್ ಅಲ್ಲೇ ಉಳ್ಕೊಂಡಿದ್ದೆ ಆಶ್ರಮದೊಳಗೆ. ಇಲ್ಲೂ ಕೂಡ ನಾವು ಸ್ಟೇ ಆಗ್ಬೋದು. ಸ್ಟೇ ಆಗಿ ಆರಾಮಾಗಿ ಒಂದು ನಾಲ್ಕೈದು ದಿನ ಕಪ್ಪತಗಿರಿ ನೋಡಿಕೊಂಡು, ಯಾಕಂದ್ರೆ ಊಟನೂ ಇಲ್ಲೇ ಇರ್ತದ, ಇಲ್ಲೇ ಇರ್ಬೋದು. ಹೆಂಗೂ ಜರ್ನಿ ಮಾಡ್ಕೊಳ್ಳಿ, ಒಂದು ನಾಲ್ಕೈದು ದಿನ ಆದರೂ ಮುಗಿಯಲ್ಲ ಕಪ್ಪತಗಿರಿ. ನಾನು ಒಂದಿನ ದಾಗ ಎಷ್ಟು ಎಕ್ಸ್ಪ್ಲೋರ್ ಮಾಡಿ ನನಗೆ ಗೊತ್ತಿಲ್ಲ. ಬಟ್ ಇವಾಗ ಹಸ್ವಾಗ್ಯದ, ಊಟ ಮಾಡಮಂತ.